Tumakuru first crime news, ಜನಪರ ನ್ಯಾಯಪರ.
ಹೆಗ್ಗೆರೆ ಪಂಚಾಯಿತಿಗೆ ಸೇರಿರುವ ಒಕ್ಕೋಡಿ ಹೊಸ ಬಡಾವಣೆಯಲ್ಲಿ ನೀರು ಪೈಪ್ಲೈನ್ ಕಲೆಕ್ಷನ್ ಕೂಡಿಸುವುದಾಗಿ ಹೇಳಿ ಅಲ್ಲಿನ ನಿವಾಸಿಗಳಾದ ಲಕ್ಷ್ಮೀ, ಕಮಲಮ್ಮ ನಂಬುವವರ ಹತ್ತಿರ 8,000 ಫೋನ್ ಪೇ, 12,000 ನಗದು ತೆಗೆದುಕೊಂಡು ನರಸಿಂಹಮೂರ್ತಿ ಎಂಬುವಾತ ಮೋಸ ಮಾಡಿರುತ್ತಾನೆ. ಈತ ಈಗಾಗಲೇ ಈ ಹಿಂದೆ ಕಳಪೆ ಕಾಮಗಾರಿ ಮಾಡಿ 3 ಇಂಚಿ ಹಾಕಿಸಿ ಆ ಪೈಪಿನಲ್ಲಿ ಯಾವುದೇ ರೀತಿ ನೀರಿನ ಸರಬರಾಜು ಮಾಡಿರುವುದಿಲ್ಲ. ಎಷ್ಟು ಬಾರಿ ಪಂಚಾಯಿತಿಗೂ ಅರ್ಜಿ ನೀಡಿದರೂ ಆದ ಕಾರಣ ಅಲ್ಲಿ ನಿವಾಸಿಗಳಾದ ಲಕ್ಷ್ಮೀ, ಕಮಲಮ್ಮ ಎಂಬುವರು ತಮ್ಮ ಸ್ವಂತ ಖರ್ಚಿನಿಂದ ಪೈಪ್ಲೈನ್ ಕಲೆಕ್ಷನ್ ಅನ್ನು ತೆಗೆದುಕೊಳ್ಳಲು ಪಂಚಾಯಿತಿಗೆ ಅರ್ಜಿ ಕೊಟ್ಟಿದ್ದು, ಪಿಡಿಒ ಅಧಿಕಾರಿಯವರು ಜೆಸಿಬಿಯನ್ನು ಕಳುಹಿಸಿ ಕಾಮಗಾರಿ ಮಾಡಿಸಿಕೊಳ್ಳುವಂತೆ ಹೇಳಿದರು. ತದನಂತರ ಅಲ್ಲಿನ ಕಿಡಿಗೇಡಿಗಳು ಲಕ್ಷ್ಮಮ್ಮ ಹಾಗೂ ಕಮಲಮ್ಮನವರ ಪೈಪುಗಳನ್ನು ತೂತ ಮಾಡಿಸಿ ಕಲೆಕ್ಷನ್ ಅನ್ನು ನೀಡದಂತೆ ಕಾಮಗಾರಿಯನ್ನು ಹಾಳು ಮಾಡಿರುತ್ತಾರೆ. ನಂತರ ಮಹಿಳೆಯರು ಮಾಧ್ಯಮದ ಮುಂದೆ ಅಳಲನ್ನು ತೋಡಿಕೊಂಡರು.
ಹೇಳಿ ಮೇಡಮ್, ಮೊದಲಿಗೆ ತಮ್ಮ ಹೆಸರು?
ಸರ್, ನನ್ನ ಹೆಸರು ಲಕ್ಷ್ಮಿ ಅಂತ.
ಏನು ತೊಂದರೆ ಆಗ್ತಿದೆ ಮೇಡಮ್?
ಸರ್, ಇಲ್ಲಿ ನೀರಿನ ಪೈಪ್ಲೈನ್ ಇರಲಿಲ್ಲ. ಹಂಗಾಗಿನ ಪೈಪ್ಲೈನ್ ಮಾಡಿಸಿ ಅಂತಂದು ನಾವು ಗ್ರಾಮ ಪಂಚಾಯತಿಲೆಲ್ಲ ಕೇಳಿದ್ವಿ. ಆಮೇಲೆ ಅದಕ್ಕಿಂತ ಮುಂಚೆನೇ ನಾವು ಏನು ಪೈಪ್ಲೈನ್ಗೆ ನಾವು ಡಿಸೆಂಬರ್ 5ನೇ ತಾರೀಕು ಇಲ್ಲಿ ಮನೆ ಕಟ್ಟೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಪೈಪ್ಲೈನ್ ಆಗುತ್ತೆ ಇದು ಅನ್ನೋದು ನಮಗೇನು ವಿಷಯ ಗೊತ್ತಿಲ್ಲ ಸರ್. ನಮ್ಮ ವಿಷಯ ಗೊತ್ತಿಲ್ಲದಾಗ 23ನೇ ತಾರೀಕು ನರಸಿಂಹಮೂರ್ತಿ ಸರ್ ಬಂದರು. ನೋಡಮ್ಮ, ಇಲ್ಲಿ ಪೈಪ್ಲೈನ್ ಆಗ್ತೈತೆ, ನೀವು ದುಡ್ಡು ಕೊಟ್ಟರೆ ನಿಮಗೆ ಪೈಪ್ಲೈನ್ ಮಾಡ್ಕೊಡ್ತೀವಿ ಅಂತ ಅಂದರು. ನಾನು 8,000 ಕೊಟ್ಟೆ, ಆಂಟಿ 8,000 ಕೊಟ್ಟರು. ಅದಾದಮೇಲೆ ಇವರು ಫೆಬ್ರವರಿಗೆ ಗೃಹ
ಏನಕ್ಕೋಸ್ಕರ ಅವ್ರಿಗೆ 8,000 ಕೊಡ್ತೀರಾ? ಅವ್ರ ಟೆಂಡರ್ ಇದೆಯಾ ಅವ್ರದ್ದು?
ಅದು ಗೊತ್ತಿಲ್ಲ ಸರ್ ನಮ್ಗೇನು ತಿಳಿದಿರೋ ಸರ್, ನಮಗೆ ಗೊತ್ತಿಲ್ಲ. ನಾವು ಗೊತ್ತಿಲ್ಲ ಹೇಳಿದ್ರು ನಮಗೆ.
ಮತ್ತೆ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ತಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀರಾ?
ಸರ್, ಇಲ್ಲಿ ಪೈಪ್ ಲೈನ್ ಮಾಡ್ತಿದೀವಿ ನಾವು.
ಅವ್ರಿಗೆ ಟೆಂಡರ್ ಆಗಿರೋದು ತಮ್ಗೆ ನಾನು ಕಾಪಿ ತೋರಿಸಿದ್ರ?
ನಮಗೆ ಗೊತ್ತಿಲ್ಲ ಸರ್. ನಾವು ಅದೆಲ್ಲ ಇಲ್ಲ. ನೋಡಮ್ಮ, ನೀರು ಬರ್ತವೆ, ಸುಮ್ಮನೆ 400 ರೂಪಾಯಿ ಕೊಟ್ಟು ಯಾಕೆ ಹೊಡ್ಸ್ಕೊಂತೀರಾ? ಇವಾಗ ಪೈಪ್ ಲೈನ್ ಆಗ್ತಾ ಐತೆ, ನೀವು ದುಡ್ಡು ಮಾಡಿಸ್ಕೊಂಬಿಡ್ರಿ ಇವಾಗಲೇ ಅಂದರು. ನಾನು ಮಾಡಿಸ್ಕೊಡ್ತೀನಿ, ಈಗ ಇಷ್ಟಾಗುತ್ತೆ, 12,000 ಆಗುತ್ತೆ ಅಂದರು. ಇಲ್ಲ ಸರ್, ನನ್ನ ಹತ್ರ 8,000 ಇದೆ ಅಂತ ನಾನು 8,000 ಕೊಟ್ಟೆ, ಆಂಟಿ 10,000 ಕೊಟ್ಟರು. ಅದಾದಮೇಲೆ ನೋಡಿದ್ರೆ ಪೈಪ್ ಲೈನು ಆಗಿ ಪೈಪ್ ಗುಂಡಿ ಉಣ್ಸ್ಕೊಂಡು ಹೋಗಿ ಪೈಪೆಲ್ಲ ಇದು ಮಾಡಿದ್ರು. ಇವ್ರದ್ದು ಗೃಹ ಪ್ರವೇಶ ಆಯಿತು, ಆದ್ರೂ ನೀರು ಬರಲೇ ಇಲ್ಲ. ನಾವು ಜೂನಿಗೆ ಗೃಹ ಪ್ರವೇಶ ಮಾಡ್ಕೊಂಡು, ಜೂನ್ 2023 ಜೂನಿಗೆ ಗೃಹ ಪ್ರವೇಶ ಮಾಡ್ಕೊಂಡು ನಾವು ಬಂದ್ವಿ. ಅಲ್ಲಿಂದ ಇಲ್ಲಿವರೆಗೂ ನೀರು ಬರಲಿಲ್ಲ. 350 ರೂಪಾಯಿ ಟ್ಯಾಂಕರಲ್ಲಿ ಇಲ್ಲೇನೆ ಶಿವಣ್ಣ ಅಂತ ಅವ್ರ ಹತ್ರ ನೀರು ಹೊಡ್ಸ್ಕೊಂತ ಇದ್ವಿ. ಅದಾದಮೇಲೆ ಅಲ್ಲಿ ಇಲ್ಲೇ ಒಟ್ಟಿನಲ್ಲಿ ಇಲ್ಲೇ ಲೋಕಲಲ್ಲಿ ಹೊಡ್ಸ್ಕೊಂತ ಇದ್ವಿ 350 ರೂಪಾಯಿ ಕೊಟ್ಟು, ಟ್ಯಾಂಕರ್ ಕೊಟ್ಟು. ಆದ್ರೂ ನಮಗೆ ನೀರು ಬರಲಿಲ್ಲ. 2-3 ಸರಿ ಓಡಾಡಿದ್ವಿ, ಪಂಚಾಯತಿಗೆಲ್ಲ ಓಡಾಡಿದ್ವಿ, ಅಧ್ಯಕ್ಷರು ಸರ್ ಗಮನಕ್ಕೂ ತಂದ್ವಿ.
ಎಲ್ಲ ಆಯ್ತಮ್ಮ ನೋಡೋಣ ಮಾಡಿಸ್ಕೊಡ್ತೀವಿ ಅಂತ ಅಂದರು. ಈಗ ನೀವು ಯಾಕೆ ಕೊಟ್ಟಿದ್ರಮ್ಮ ದುಡ್ಡ, ಅದು 15 ಫೈನಾನ್ಸ್ನಾಗ ಆಗೋಗೈತೆ, ನೀವು ಯಾಕಮ್ಮ ದುಡ್ಡು ಕೊಟ್ರಿ ಅಂತ ಅಂದರು. ಸರ್ ಇವಾಗ ಕೊಡೋದು ಕೊಟ್ಬಿಟ್ಟಿದ್ದೀವಿ, ಅವರು ನಮಗೆ ಎಷ್ಟು ಫೋನ್ ಮಾಡಿದ್ರು ನರಸಿಂಹಮೂರ್ತಿ ಸರ್ ನಮಗೆ ರಿಪ್ಲೈ ಮಾಡ್ತಿಲ್ಲ, ನೀವು ಏನು ಮಾಡಿಕೊಡಿ ಸರ್ ನೀರು ನಮಗೆ ಅಂತಂದು ಕೈ ಮುಗಿದು ಬೇಡ್ಕೊಂಡ್ವಿ. ಆವಾಗ ರಾಘವೇಂದ್ರ ಸರು ಅಧ್ಯಕ್ಷ ಸರು ಮಾತಾಡ್ಕೊಂಡು ಆಯಿತು ಮಾಡಿಸ್ಕೊಡ್ತೀವಿ ಅಂತಂದಂದರು. ರಾಘವೇಂದ್ರ ಸರ್ ಅಷ್ಟೊತ್ತಿಗೆ ಅವರು ಇನ್ನೊಂದು ಸರಿ ಹೋಗೋ ಅಷ್ಟೊತ್ತಿಗೆ ಅವ್ರು ಇರಲಿಲ್ಲ ಪಂಚಾಯತಿನಲ್ಲಿ. ಸರಿ ಅಂತ ನಾವು ಸುಮ್ಮನಾದ್ವಿ. ಬಂದಾಗ ವಾಟರ್ ಮ್ಯಾನ್ಗೆ ಕೇಳಿದ್ವಿ, ಅಲ್ಲಿಂದ ಅಲ್ಲಿಗೆ ಒಂದು 10 ಲೈನ್ ಪೈಪ್ ತರಿಸ್ಕೊಟ್ರಿ, ಪೈಪು ಮೊದಲು ಮಾಡಿಸಿರೋ ಕಾಮಗಾರಿ ಎಲ್ಲ ಇದಾಗೋಗೈತೆ, ನಾನು ರೆಡಿ ಮಾಡ್ತೀನಿ ಅಂತಂದು ವಾಟರ್ ಮ್ಯಾನ್ ಗಂಗಾಧರ್ ಹೇಳಿದ್ರು. ಹಂಗಾಗಿನೇ ನಾವು 3 ಜನನು 3-3 ಸಾವಿರ ರೂಪಾಯಿ ದುಡ್ಡು ಹಾಕಿ, 9,000 ರೂಪಾಯಿ ದುಡ್ಡು ಹಾಕಿ ಮಾದೇವ ಹಾರ್ಡ್ವೇರ್ ಸ್ಟೋರಿಂದ 10 ಲೈನ್ ಪೈಪ್ ತಂದು ಎಲ್ಲ ಮಾಡಿಸಿದ್ವಿ. ಆದರೂ ನೀರು ಬರಲಿಲ್ಲ. ನಾವೇನು ಮಾಡಿದ್ವಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆದರೂ ನೀರು ಬರ್ತಾ ಇಲ್ವಲ್ಲ ಅಂತ ಅಂದ್ವಿ, ಸುಮ್ಮನಾದ್ವಿ. ಈಗ 6 ತಿಂಗಳಿಂದನೂ ನಾವು ತಿರ್ಗಿ ಹೋಗಲೇ ಇಲ್ಲ. ನನ್ನ ಫ್ರೆಂಡ್ ಇವರು ಅಲ್ಲಿಗೆ ಮೊನ್ನೆ ನಾನು ಅವಳು ಪಂಚಾಯತಿ ಹತ್ರ ಇವಾಗ ಹೊಸ್ದಾಗಿ PDO ಬಂದವ್ರೆ ಹೋಗೋಣ ನಡಿ ಅಂತಂದು ಹೋಗಿ ಕೇಳಿದ್ವಿ ಪಂಚಾಯತಿಲಿ. ನೋಡಮ್ಮ, ಅವಾಗ ಅವರು ನರಸಿಂಹಮೂರ್ತಿ ಸರು ಅಲ್ಲೇ ಇದ್ದರು, ಬನ್ನಿರಿ ಇಲ್ಲಿ ನರಸಿಂಹಮೂರ್ತಿ ಅಂತಂದು PDO ಕರೆದ್ರು. ಕರೆದಾಗ ಹೋಗ್ರಮ್ಮ ಅಲ್ಲಿಗೆ ಪೈಪ್ಲೈನ್ ಆಗೈತೆ, ಇನ್ನೊಂದು ವಾರ ತಡ್ಕೊಳ್ರಮ್ಮ ಮಾಡಿಸ್ಕೊಡ್ತೀನಿ ಅಂತಂದರು. ಆಯಿತು ಸರ್ ಅಂತಂದು ಬಂದ್ವಿ. ಆವಾಗ ನಾನು ಒಂದು ಮಾತು ಕೇಳಿದೆ, ಅಲ್ಲ ದುಡ್ಡು ಇಸ್ಕೊಂಡು ನಮ್ಮ ಹತ್ರ ನೀರು ಮಾಡಲೇ ಇಲ್ವಲ್ಲ ಸರ್ ಅಂದಿದ್ದಕ್ಕೆ, ಹೌದೇನಮ್ಮ ಏನಮ್ಮ ಅಷ್ಟು ಮಾತಾಡ್ತೀಯಾ ನೀನು, ನೋಡೋಣ ಹೋಗಮ್ಮ ನೀವು ಹೆಂಗೆ ಹಾಕಿಸ್ಕೊಂತೀರಾ ಅಂತಂದು PDO ಮುಂದೆ ಅಂತ ಹೇಳಿದ್ರು ನರಸಿಂಹಮೂರ್ತಿ ಸರ್. ಆಯಿತು ಬಿಡಿ ಅಂತಂದು ಏನೋ ಸಿಟ್ನಾಗ ಅಂದಿದ್ದಾರೆ, ಒಟ್ನಲ್ಲಿ ನಮಗೆ ನೀರು ಬಂದರೆ ಸಾಕು ಏನೋ ಅಂತ ನಾವು ಬಂದ್ವಿ. ಬಂದಾದಮೇಲೆ ಒಂದು ವಾರ ಬಿಟ್ಟು ಹೋದ್ವಿ. ಒಂದು ವಾರ ಬಿಟ್ಟು ಹೋದಾಗ ಅಲ್ಲಿ ಏನು ಮಾಡಿದ್ರು, ಎವರೆಸ್ಟ್ PDO sir ನೋಡಿದ್ರು ಅವರು ಸೌಭಾಗ್ಯಮ್ಮ ಅಂತ ಅವರು ಕಡೆಯಿಂದ ಯಾವುದಕ್ಕಾಗೈತೆ ಕಾಮಗಾರಿ ಅಂತ ಸೌಭಾಗ್ಯಮ್ಮ ಅನ್ನೋ ಮೆಂಬರು ಅದೇ ನಮ್ಮನೆ ಕಾಮಗಾರಿಗೆ ಆಗಿದ್ದೆ ಅಂತಂದು ಸರ್ ಹೇಳಿದರು ನರಸಿಂಹಮೂರ್ತಿ ಸರ್. ಇದು ಎಲ್ಲೂ ಹೋಗಿದೆ, ಎವರೆಸ್ಟ್ ಸ್ಕೂಲಿಂದ ಯಾವುದು ಯಾವುದೋ ಶಾಸ್ತ್ರಿಗಳ ಮನೆ ತನಕ ಆಗೈತಮ್ಮ, ನಿಮ್ಮ ಮನೆ ಕಡೆಗೆ ಆಗಿಲ್ಲ ಅಂದರು. ಸರಿ ಸರ್, ಮತ್ತು ಇದು JCBನಾದರೂ ಕೊಡಿಸಿ ಸರ್, ನಮಗೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರಲ್ಲ, JCB ಕೊಡಿಸಿ ಸರ್, ನಾವು ಪೈಪ್ ತಂದು ಹಾಕಿಸ್ತೀವಿ, ಪೈಪ್ಲೈನ್ ನಾವೇ ಮಾಡಿಸ್ಕೊಂತೀವಿ ಅಂತ PDO ಸಾಹೇಬ್ರು ಕೇಳಿದ್ದಕ್ಕೆ ಅವರು ಅಲ್ಲ ಕಣಮ್ಮ, ನಾನೊಬ್ಬನೇ ತೀರ್ಮಾನ ಮಾಡ್ಕೊಳೋದಲ್ಲಮ್ಮ, ಇವಾಗ ನೀವಿಬ್ಬರು ಅರ್ಜಿ ಬರೆದು ಕೊಟ್ಟೋಗ್ರಿ, ಇನ್ನೊಂದು ಅಲ್ಲಿರೋರ ಹತ್ರ ಸೈನ್ ಹಾಕ್ಸಿ ಕೊಟ್ಬಿಟ್ಟು ಅದನ್ನು ನಾನು ಮೆಂಬರ್ ಹತ್ರ ಮುಂದೆ ಇಡ್ತೀನಿ, ಮೀಟಿಂಗ್ ಆಗುತ್ತೆ ಮುಂದಿನ ವಾರ, ಆವಾಗ ಮೆಂಬರೆಲ್ಲ ಒಪ್ಪಿದ್ರೆ ನಾನು JCB ಕಳಿಸ್ತೀನಮ್ಮ ಅಂದರು. ಸರಿ ಅಂತಂದು ಇದಾಗದ ಕೆಲಸ ಅಂತ ನಾವು ಬರ್ತಾಯಿದ್ವಿ. ಇವರು ನನ್ನ ಫ್ರೆಂಡ್ ವಿಶಾಲಾಕ್ಷಿ ಅಂತ ತಾಲೂಕು ಪಂಚಾಯತಿ ಮಾಜಿ ಮೆಂಬರು, ಅಲ್ಲಿಗೋಗಿ ಏನು ಮಾಡೋಣಮ್ಮ ಹಿಂಗೆ ಹಿಂಗಾಗೈತೆ ಅಂತಂದು ಕೇಳಿದಾಗ ಅವ್ರ ಮನೆಯವರು ಇದ್ದರು. ಕೇಳಿದಾಗ ಅಧ್ಯಕ್ಷರೇ ಅವ್ರ ಮನೆಯವರು, ಸರ್ ಹಿಂಗೆ ಹಿಂಗೆ ಅಂದರು ಸರ್ ಅಂದಿದ್ದಕ್ಕೆ ಅವರು PDO ಸಾಹೇಬ್ರಿಗೆ ಫೋನ್ ಮಾಡಿದ್ರು. ಏನು ಮಾಡೋದ್ರಿ ಹಿಂಗೆ PDO ಕೊಟ್ಟು ಕಳಿಸ್ರಿ ಅಂದಿದ್ದಕ್ಕೆ, ಸರ್ ನಂದೇನಿಲ್ಲ ಸರ್, ಎಲ್ಲ ಇದು ಮೀಟಿಂಗಲ್ಲಿ ಇಟ್ಟು ಮಾಡೋಣ ಬಿಡಿ ಸರ್ ಅಂದರು. ಎಲ್ಲದಕ್ಕೂ ಮೀಟಿಂಗ್ ಇಟ್ಟರೆ ಅವ್ರಿಗೆ ಗೊತ್ತು, ನಾನು 2 ವರ್ಷದಿಂದ ಅವ್ರು ಅಲಿತಾ ಇದ್ದಾರೆ, ಏನೋ ನನ್ನ ಕಡೆಯಿಂದ ನಾವು ಎಲ್ಲರಿಗೂ ಮೆಂಬರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಅವ್ರ ಹತ್ರ ಅರ್ಜಿನೂ ತಗೊಳೋಣ, ಇವ್ರಿಗೆ ಕಳಿಸ್ಬಿಡ್ರಿ, ಬೆಳಗ್ಗೆನೆ ನಾನು ಮಾತಾಡ್ಕೊಂತೀನಿ, ಅವ್ರ ಹತ್ರ ಅರ್ಜಿ ತಾಂತೀನಿ ಅಂತಂದು ಅಧ್ಯಕ್ಷ ಸರ್ ಹೇಳಿದ್ದಕ್ಕೆ ಬೆಳಗ್ಗೆ ಎದ್ದು ಬಂದು, ಬೆಳಗ್ಗೆ ಹೋಗ್ರಮ್ಮ ತಾಯಿ ಅಂದ್ರೆ ನೀವು ಹೋಗ್ರಿ, JCB ಕಳಿಸ್ತೀನಿ, ನೀವು ಪೈಪ್ ತರಿಸ್ಕೊಂಡು ಮಾಡಿಸ್ಕೊಳ್ರಿ, ಆಮೇಲೆ ಮುಂದೆ ನೋಡೋಣ ಅಂತಂದರು. ಬೆಳಗ್ಗೆ ಪೈಪ್ ಲೈನ್ ಕಳಿಸಿದ್ರು ಸರ್. ಪೈಪ್ ಲೈನ್ ಮಾಡ್ಸೋಕ್ಕೆ JCB ಬಂತು. JCB ಬಂದು ಇಲ್ಲಿಂದ ನಮ್ಮ ಮನೆ ಗಂಟ ತೆಗೆದು ಗುಂಡಿ ಎಲ್ಲ ತೆಗೆದ್ಬಿಟ್ಟು ನಾವು 45 ಲೆಂತ್ ಪೈಪ್ ಲೈನ್ ಪೈಪ್ ತರಿಸಿದ್ವಿ. ಅದರಲ್ಲಿ 42 ಲೆಂತು ಪೈಪ್ ಆಯಿತು. ಇನ್ನು 3 ವಾಪಸ್ ಅಂಗಡಿಗೆ ಹಾಕಿದ್ವಿ. ಹಾಕಿದ್ದಾಗಿ ಅಷ್ಟೊತ್ತಿಗೆ ಸಂಜೆ ಆಯಿತು ಸರ್, ಒಂದು 6:30 ಆಯಿತು. ಅಷ್ಟೊತ್ತಿಗೆ ವಾಟರ್ ಮ್ಯಾನ್ ಅವ್ರ ತಾಯಿಗೆ ಅವ್ರ ಅತ್ತೆಗೆ ಸೀರಿಯಸ್ ಅಂತ ಬಂತು. ಅಕ್ಕ ನಾನು ಬಂದು ಹಾಕ್ತೀನಿ ಪೈಪು, ನೀರು ನೋಡ್ಬಿಟ್ಟು ಮುಚ್ಚೋಣ ಅಂತಂದು ಅಂದ್ಕೊಂಡು ಅಂತ ಹೇಳ್ಬಿಟ್ಟು ಹೋದ್ರು. ನಿನ್ನೆ ಸಂಡೇ ಊರಿಗೆ ಹೋದ್ರು ಅವರು. ಅವ್ರು ಹೋದ್ರು ಸರ್. ನಿನ್ನೆ ಅವ್ರು ಹೋದಾದ್ಮೇಲೆ ನಿನ್ನೆ ಬೆಳಗ್ಗೆ ಯಾರು ಮಾಡಿದಾರೋ ಗೊತ್ತಿಲ್ಲ ಸರ್, 10 ಲೆಂತ್ ಪೈಪ್ನ ಎಲ್ಲ ಮಚ್ಚ ತಂದು ಕೊಚ್ಚಾಕಿ ಹೊಡೆದಾಕ್ ಹೋಗಿದ್ದಾರೆ ಸರ್. ನಾವೇನು ಯಾರು ಮಾಡಿದ್ದಾರೆ ಅಂತ ಅನುಮಾನ ಗೊತ್ತಿಲ್ಲ.
ಇದ್ರ ಬಗ್ಗೆ ಯಾರು ಮಾಡಿದ್ದಾರೆ ಅನ್ನೋದು
ನಾನು ಇದು ಯಾವತ್ತು ಬರ್ದೇ ಇರೋಂಥ ನರಸಿಂಹಮೂರ್ತಿ ಸರ್, ನಾವು ಕಾಮಗಾರಿ ಮಾಡಿಸ್ತಿದ್ವಲ್ಲ, ಅವ್ರು ಬಂದ್ರು. 2 ವರ್ಷದಿಂದ ಅವತ್ತು ಬಂದು
ದಿನಕ್ಕೆ 3 ಸಲ ಓಡಾಡ್ತೀನಮ್ಮ.
ವಾಟರ್ ಮ್ಯಾನು ಅವರು ಮಾತಾಡ್ಕೊಂಡ್ರು. ವಾಟರ್ ಮ್ಯಾನು ಅವರು ವಾಟರ್ ಮ್ಯಾನ್ ಹತ್ರ ಮಾತಾಡಿದ್ರೆ ಮಾಡೋ ಹಂಗೆ ಹಿಂಗೆ ಅಂತಂದು ಮಾತಾಡಿದ್ರು. ಅದು ಯಾಕೆ ಬಂದಿದ್ರು ಏನು ಅಂತ ನಮಗೂ ನಾವು ಯಾರನ್ನೂ ಗೊತ್ತಿಲ್ಲ, ನಾವು ಹೇಳೋಕ್ಕಾಗಲ್ಲ. ಇದನ್ನ ಯಾರು ಮಾಡಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ ಸರ್. ನಾವು ಹೆಣ್ಮಕ್ಳು ಎಲ್ಲ ಒಂದೊಂದು ರೂಪಾಯಿನೂ ಕೂಡಿಟ್ಟು ನಾವೇ ಪೈಪ್ ಲೈನ್ ಮಾಡ್ಕೊಂಡಿದ್ದೀವಿ. ಆದ್ರೂ ಎಲ್ಲ ಕೊಚ್ಚಾಕ್ ಹೋಗಿದ್ದಾರೆ ಸರ್. ನೀವೇ ನೋಡಿ, ಎಲ್ಲ ಪೈಪ್ಗಳನ್ನೆಲ್ಲ ಕೊಚ್ಚಾಕ್ ಹೋಗಿದ್ದಾರೆ ಸರ್.
ಮೊದಲಿಗೆ ತಮ್ಮ ಹೆಸರು ಏನು ಹೇಳಿ
ಸರ್? ನರಸಿಂಹಮೂರ್ತಿ ಅಂತ, ನಾನು ಮಾಜಿ ಅಧ್ಯಕ್ಷರು. ಇದು ಈ ಪೈಪ್ ಲೈನು ಕೆಲಸ ಮಾಡಿದ ಎಲ್ಲಿ ಎಸ್ಟಿಮೇಟ್ ಮಾಡಿಸಿದ್ದು ಅಂದರೆ ತಾಯಿ ಇವರು ಅವ್ರ ಮನೆ ತನಕ ಎಸ್ಟಿಮೇಟ್ ಆಗಿತ್ತು. ಇನ್ನು ಮುಂದಕ್ಕೆ ಆಗ್ಬೇಕಾಯ್ತು. ಆ ತಾಯಿ ಮಾತಾಡ್ತಲ್ವಾ, ಅವ್ರು ಇನ್ನೂ ಪಾಯ ಆಗ್ತಾಯಿದ್ರು. ಅವನ ತಮ್ಮ ನನಗೆ ಚೆನ್ನಾಗಿ ಪರಿಚಯ, ಅಣ್ಣ ಇಲ್ಲಿಗೂ ಹಾಕ್ಸ್ಕೊಡೋಣ ಅಂದರು. ನೀವು ಮೋಲ್ಡ್ ಹಾಕಿದ ಮೇಲೆ ಪೈಪ್ ಲೈನ್ ಮಾಡೋಕ್ಕಾಗೋದು, ಆ ನೀರು ಕಲೆಕ್ಷನ್ ಕೊಡೋಕ್ಕಲ್ಲ, ಏನೋ ಗುರುತು ಪರಿಚಯ ಇರೋದಕ್ಕೆ ಅದು ಮಾಡಿಸ್ಕೊಡ್ತೀನಿ, ಆ ಪೈಪ್ ಲೈನ್ ಪೈಪು ತಂದು ಕೊಡು ಅಂತ ಹೇಳಿದೆ.
ಎಷ್ಟು ತಮಗೆ ಏನಾನ ಟೆಂಡರ್ ಆಗಿತ್ತಾ ಸರ್?
ಸರ್ ಇಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಟೆಂಡರ್ ಆಗಿತ್ತು. ಅದು ಎಸ್ಟಿಮೇಟ್ ಆಗಿ ಒಂದು ಕಾಂಟ್ರಾಕ್ಟರ್ ಜಯಂತ್ ಅಂದರೆ ಕೆಲಸ ಮಾಡವ್ರೆ. ಅವ್ರದ್ದು ಏನೈತೆ ಎಸ್ಟಿಮೇಟ್ ಅಂದರೆ ಅಲ್ಲಿ ಎವರೆಸ್ಟಿಂದ ಇರೋದು, ಇವ್ರ ಮನೆ ತಕಲ್ಲ, ಎವರೆಸ್ಟಿಂದ ಪೈಪ್ ತಂದಿರೋದು ಇಲ್ಲಿಗೆ ಹಿಂಗೆ ಹಿಂಗೆ ತಂದು ಅದೆಷ್ಟು ಎಸ್ಟಿಮೇಟ್ ಆಯಿತೋ ಅವ್ರ ಮನೆ ತಕ್ಕೆ ಎಸ್ಟಿಮೇಟ್ ಮಾಡುತ್ತೆ. ಅವ್ನು ಮುಂದಕ್ಕೆ ಹಾಕ್ಬೇಕಾಯ್ತಲ್ವಾ, ಅದಕ್ಕೆ ನೋಡ್ರಮ್ಮ ಪೈಪಿಗೆ ಇಷ್ಟ ಆಗ್ತದೆ, ಪೈಪಿಗೂ ಆ ಕೆಲಸಕ್ಕೆ JCBಗೆ ದುಡ್ಡು ಕೊಡಿ ಅಂತ ಅವ್ರು ಹೇಳಿದ್ದು. ಅವ್ರು ಎಷ್ಟು ಏನಾಗ್ತದೋ ಅದು ಕೊಟ್ಟವ್ರೆ. ಅದನ್ನ ಅವರು ನನಗೆ ಹೇಳ್ತಾ ಇರೋದು. ನನಗೇನು ಅದು ಹಾಕಿವ್ರೆ ನನಗೆ 5,000 ಏನಕ್ಕೆ JCB ಕೊಡೋಕ್ಕೆ, ಪೈಪ್ ತರೋಕ್ಕೆ, ಅಲ್ಲಿ ಬಿಲ್ಲು ಐತೆ ಕೊಡ್ತೀನಿ.
ಅಲ್ಲ, JCB ಪಂಚಾಯತಿಯಿಂದ ಫ್ರೀ ಬರುತ್ತಲ್ಲ ಸರ್?
ಎಸ್ಟಿಮೇಟ್ ಆಯ್ತಲ್ವಾ, ಇನ್ನು ಮುಂದಕ್ಕೆ ಅವ್ರು ಪಾಯ ಆಗ್ತಿದ್ರು.
ನೀರು ಹೊಡಿಸ್ತಾ ಇರಲ್ಲ ಅವರು, ಅವ್ರ ತಮ್ಮಾರು ನನಗೆ ಫ್ರೆಂಡ್ ಆಗಿದ್ರು, ಅದಕ್ಕೋಸ್ಕರನ. ಗೊತ್ತಿಲ್ಲಮ್ಮ, ನಿನ್ನ ತಮ್ಮ ನನ್ನ ಫ್ರೆಂಡ್ ಆಗಿದ್ರು ಅವರು. ನೋಡಪ್ಪ, ಇದು ಹಾಕಿದ್ರೆ ಇಷ್ಟು ದುಡ್ಡು ಆಗ್ತದೆ, ಅದು ಹಾಕ್ಸಣಂಗಿದ್ರೆ ಹಾಕ್ಸ್ಕೊಳಪ್ಪ, JCB ಬರ್ತೈತೆ ಹಾಕ್ಸ್ಕೊಳಪ್ಪ ಅಂತ ಹೇಳ್ದು. ಅವ್ರಿಗೆ ಮುಂದಕ್ಕೆ ಹಾಕ್ಬೇಕಾಯ್ತು, ಇನ್ನೂ ಪಾಯ ತೆಗಿತಾ ಇದ್ರು, ಮುಂದಕ್ಕೆ ಪೈಪ್ ಲೈನ್ ಹಾಕ್ಬೇಕಾಯ್ತು. ಆ ದುಡ್ಡು ಇಸ್ಕೊಂಡು ಪೈಪ್ ತರಿಸ್ಬಿಟ್ಟು JCB ಕೊಟ್ಬಿಟ್ಟು ದುಡ್ಡೆಲ್ಲ ಕೊಟ್ಟಿದ್ದೀವಿ. ಅವ್ರು ಕೊಟ್ಬಿಟ್ಟು ಕೆಲಸ ಮಾಡಿಸಿದ್ದೀವಿ. ಆ ಪೈಪ್ ನೀರು ಲಾಂಗ್ ಐತಲ್ವಾ, ಏರಿಯಾ ಬಂದಿಲ್ಲ ಏನೋ, ಪೈಪ್ ಏನು ಮಾಡಿದ್ರೆ ಸೀಳ್ಕೊಂಡು ಹೊಟ್ಟೋಗೈತೆ ಅದು. ಅದು ಅಲ್ಲಿ 2 ವರ್ಷ ಆಗೈತೆ ಪೈಪ್ ಹಾಕಿ, ಅದು ನೀರು ಹೋಗಿಲ್ಲ ಅವರು.
ಒಂದಿನ ನೀರು
ಒಂದು ನೀರು ಹೋಗಿಲ್ಲ ಅದು. ಅದೇನು ಮಾಡೈತೆ, ನೀರು ಬಿಟ್ಟವರಲ್ಲ, ಏನೋ ಇರ್ಲಿವಲ್ಲ, ಅದು ಸೀಳ್ಕೊಂಡು ಹೋಗೈತೆ. ಎಲ್ಲ ತವಲ ಹಂಗಾಗ್ತದೆ. ಆವಾಗ ಹಿಂಗಾಯ್ತು ಹಿಂಗಾಯ್ತು, ನೀರು ಬರಲಿಲ್ಲ 2 ವರ್ಷ ಆದಮೇಲೆ. ತಿರ್ಗಾ ಏನು ಮಾಡಿದೆ, ಈಗ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಅಲ್ಲಿ ಎವರೆಸ್ಟಿಂದ ತಿರ್ಗಾ ಅದು ಇದೇ ಪೈಪ್ಗೆ ಹಾಕಂಗಿಲ್ಲ, ಈ ಲೈನ್ಗೆ ಹಾಕಂಗಿಲ್ಲ, ಆ ಕಡೆ ಲೈನ್ಗೆ ವಾಟರ್ ಮ್ಯಾನ್ಗೆ ಹೇಳ್ಬಿಟ್ಟು ವಾಟರ್ ಮ್ಯಾನ್ಗೆ ಎಷ್ಟು ಲೆಂತ್ ಆಗ್ತದೋ 1.5 ಲಕ್ಷ ಟೆಂಡರ್ ಆಗೈತೆ, 1.5 ಲಕ್ಷ ದುಡ್ಡು ಹಾಕ್ಯಾರ ಪಂಚಾಯತಿಯಿಂದ. ಅಲ್ಲಿಂದ ಎಸ್ಟಿಮೇಟ್ ಮಾಡು, 1.5 ಲಕ್ಷಕ್ಕೆ ಎಷ್ಟಾಗ್ತದೆ ಪೈಪು ಹಾಕೋಣ ಅಂದು. ಈ ಪೈಪ್ ಆಗೈತಲ್ಲ, ಇದು ತಿರ್ಗಾ ಅದಕ್ಕೆ ತೆಗಿಯಕ್ಕೆ ಬರಲ್ಲ, ಎಲ್ಲ ತವಲ ಕೇಳಿ ಅದು ತೆಗಿಯಕ್ಕೆ ಬರಲ್ಲ. ನೆಕ್ಸ್ಟ್ ಆ ಕಡೆಗೆ ಬಲಗಡಿಕೆ ಎಡಗಡಿಕೆ ಅದಕ್ಕೆ ಹಾಕು ಅಂತ ಹೇಳ್ಬಿಟ್ಟು ಹೇಳಿದೀವಿ, ಹಾಕ್ಸೈತೆ 1.5 ಲಕ್ಷನ. ಏನು ಸರ್?
ಈಗ ನಾವು ಕೇಳ್ತಾ ಇರೋದು, ಈಗ ನಿಮ್ಮ ಮೇಲೆ ಇದು ತಡೀರಿ, ಈ ಮಟ್ಟ ದೊಡ್ಡ ಮಟ್ಟದಲ್ಲಿ ತಮ್ಮ ಮೇಲೆ ಆರೋಪ ಬರ್ತಾ ಇದೆ, ತಾವೇ ಪೈಪ್ ಲೈನ್ ಹೊಡೆದಾಕ್ಸಿದ್ದೀರಾ ಮತ್ತೆ ನೀರ್ ಹೆಂಗ್ ತಗೊಂತೀರಾ ಅಂತ ಹೇಳಿ ಧಮಕಿ ಹಾಕಿದಾರೆ ಅಂತ.
ಹೇಳಿ. ಇಲ್ಲ.
ಇದಕ್ಕೇನ್ ಹೇಳ್ತೀರಾ ಸರ್?
ಕುಡಿಯೋ ನೀರಿಗೆ ಯಾರ ನಂಗೆ ಅಂತಾರ? ನಾನೇ ಅಷ್ಟೊಂದು ಕಷ್ಟ ಬಿದ್ದು 2 ಲಕ್ಷ ದುಡ್ಡು ಹಾಕ್ಬೇಕಾಯ್ತು. ನಂದು ನಮ್ಮ ಮನೆಯವ್ರ ಒಂದು ಮೆಂಬರು, ಅವ್ರ ದುಡ್ಡ ಇಲ್ಲಿಗೆ ಹಾಕ್ಸಿರೋದು. ಇಲ್ಲಿ ಮನೇನೇ ಆಗಿರ್ಲಿಲ್ಲ, ಹಾಕ್ಸಿದೀವಿ ಆಯ್ತಾ? ಏನ್ ಸರ್ ಹಂಗೆ ಹಾಕ್ಸಿದೀವಿ ಅಂತ ಹೇಳ್ತಿನೋ ಕೆಲಸ ನಾವು ಮಾಡಲ್ಲ. ನಾವು ಉತ್ತಮದವ್ರೆ ಗೊತ್ತಲ್ಲ. ನಾನು 2 ಸಲ ಅಧ್ಯಕ್ಷ ಇದ್ದೀನಿ, ಇದು 4ನೇ ಸಲ 5ನೇ ಸಲ ಗೆದ್ದಿರೋದು ಪಂಚಾಯತಿಯಲ್ಲಿ, ಗೊತ್ತಾ? ಅಂತ ಹೇಳ್ತಿನೋ ಕೆಲಸ ಮಾಡಲ್ಲ. ನಾನು ಇಲ್ಲಿಲ್ಲ, ಬೆಂಗಳೂರಾಗಿರೋದು. ಈಗ ಜಸ್ಟ್ ಅಲ್ಲಿಂದ ಬಂದಿರೋದು. ವಾಟರ್ ಮ್ಯಾನ್ ಹೇಳ್ದ, ಅಣ್ಣ ಹಿಂಗೆ ಆಗೈತೆ ಕಣ ಅಂತ, ತಾಳಪ್ಪ ಏನೋ ಪೈಪ್ಗೆ ಏನಾರು ಕೊಡಿಸ್ಬೇಕೇನೋ, ಇಂಥ ಮಿಂದ್ರು ಕೆಲಸ ಇಂಥ ಅಲ್ಕ ಕೆಲಸ ಮಾಡೋರೆ ಮಾಡಬಾರ್ದಾಯ್ತು ಮಾಡೋರೆ, ಪೈಪ್ ಕೊಡ್ಸಾರ ಅಂತ ಬಂದೆ ಇವರು. ಅವ್ರು ಹೇಳೋದ್ರೆ ಅಂದರು ಪೈಪು, ಅದಕ್ಕೆ ಸುಮ್ಮನಾದೆ ಸರ್. ಇದೇ ಮ್ಯಾಟ್ರು. ನಾವಂತ ಹೇಳ್ತೀನೋ ಕೆಲಸ ಯಾವತ್ತೂ ಮಾಡಲ್ಲ, ಮಾಡೋದು ಇಲ್ಲ ನಾವು.
ಓಕೆ. ಈ ರೀತಿ ನೋಡಿ ಪೈಪ್ಲೈನ್ ಕಾಮಗಾರಿ ಇವ್ರು ಮಾಡೋಕ್ಕೆ ಯಾವ ರೀತಿ ಪರ್ಮಿಷನ್ ಇತ್ತು ಅನ್ನೋದು ಒಂದು ಬೇಕು ಮಾಹಿತಿ. ನೆಕ್ಸ್ಟು ಈ ಪಂಚಾಯತಿ ಒಳಗಡೆ ಮನೆಯವರೇ ಪೈಪ್ಲೈನ್ ಹಾಕಿಸ್ಕೊಂಬರ್ಬೇಕಾ? ಯಾಕೆ ಪಂಚಾಯತಿಗೆ ದುಡ್ಡು ಕೊಟ್ಟರೆ ತಾವು ಪೈಪ್ಲೈನ್ ಹಾಕಿಸ್ಕೊಡಲ್ವಾ?
ಹಿಂದೆ ಇದಕ್ಕೆ ಪೈಪ್ಲೈನ್ ಕಾಮಗಾರಿ ಇವರು ಶೋಭಾ ಅನ್ನೋರು 14 ಫೈನಾನ್ಸಲ್ಲಿ ಅವಾಗಲೇ ಹಾಕಿದ್ರು ದುಡ್ಡ. ಅವರೇನೋ ಬಂದ್ಬಿಟ್ಟು ಅವ್ರ ಯಜಮಾನರು ನರಸಿಂಹಮೂರ್ತಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಇಲ್ಲೆಲ್ಲ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟು ನಿಮಗೆ ಪೈಪ್ ಲೈನ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿ ಕೆಲವ್ರ ತಾವೆಲ್ಲ 8-8 ಸಾವಿರ 10 ಸಾವಿರ ಇಸ್ಕೊಂಡು ಹೋಗಿದ್ದಾರೆ. ಇಸ್ಕೊಂಡು ಹೋಗ್ಬಿಟ್ಟು ಕಳಪೆ ಕಾಮಗಾರಿ ಮಾಡಿದರು. ಆ ಪೈಪು ಎಲ್ಲ 3 mmದು ಹಸಿಟಾಗಂಥದ್ದು. ಪಾಪ ತಾಯಂದಿರು ಈಗ ಒಂದ್ಸತಿ ಅದೇ ಕಾಮಗಾರಿ ಇನ್ನೊಂದ್ಸತಿ ಮಾಡೋಕ್ಕಾಗಲ್ವಲ್ಲ, ನಾನೇನೋ ಇನ್ನೊಂದ್ಸತಿಗೆ ಬೇಕಾದ್ರೆ ದುಡ್ಡು ಹಾಕಿ ಇದು ಮಾಡ್ಕೊಡ್ತೀನಿ ಕಣ್ರವ, JCB ಕಳಿಸ್ತೀನಿ ಮಾಡಿಸ್ಕೊಳ್ಳಿ, 2 ವರ್ಷದಿಂದ ನೀರು ಕುಡ್ದಿಲ್ಲ ಅಂತ ಹೇಳಿ ಕಳಿಸ್ದೆ. ಮೊನ್ನೆ ಮಾಡಿದಾಗ ನರಸಿಂಹಮೂರ್ತಿ ಅನ್ನೋರು ಬಂದ್ಬಿಟ್ಟು ಹೆಂಗೆ ಕುಡಿತೀರ ನೀವು, ನಾನು ನೋಡ್ತೀನಿ ನೀರನ್ನ ಅಂತ ಅಂದ್ಬಿಟ್ಟು ಆವಾಜ್
ಸುಳ್ಳು ಸುಳ್ಳು ಹೇಳಕ್ ಹೋಗ್ಬೇಡಿ, ನೀವು ಕೇಳಿಸ್ಕೊಂಡಿದ್ದೆ ಅಧ್ಯಕ್ಷ, ಅವೆಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೆ.
ಹೇಳಪ್ಪ, ಹೇಳಿದಾರಾ?
ರೇವಣ್ಣ,
ಹೇಳಿದ್ರ ಇವ್ರ ಆ ಮಾತಿಗೆ? ಕುಡಿಯೋ ನೀರು ಹೆಂಗ್ ಕುಡಿತೀರಾ ಅಂತ ಹೇಳಿದಾರ?
ಸಾರ್ವಜನಿಕರು ಖಾತೆ ಕಂದಾಯ ಮಾಡಿರ್ತಾವ ಬರುತ್ತಾವೆಲ್ಲನ 10,000 20,000 30,000 ಹಿಂಗ್ ದುಡ್ಡು ಇಸ್ಕೊಂಡು ಟ್ಯಾಕ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು.
ಕೆಲಸ ಪುಕ್ಷಟೆ ಮಾಡ್ತಾರಾ?
ನೀವೇ ನೀಸ್ಕೊಂಡಿಲ್ವಾ? ನೀವು ಮಾಡಲ್ವಾ?
ನನ್ನ ಹೆಸರು ಹೇಳಿ ನಾವೇ ಯಾವುದೇ ಥರದ ನನಗೆ ದುಡ್ಡು ಕೊಟ್ಟಿರೋರು ಬಂದು ಹೇಳಿ ಬೇಕಾದ್ರೆ ನನಗೆ ಗೊತ್ತಾಗುತ್ತೆ. ನಮ್ಮ ಹೆಸರು ಹೇಳಿ ದುರುಪಯೋಗ ಪಡಿಸ್ಕೊಂಡು ಲಂಚಗಳು ಇಸ್ಕೊಂತವ್ರೆ. ನನ್ನ ಪೇಪರಲ್ಲೂ ಹಾಕ್ಸೋರು PDO ಅವರು. ಹಿಂಗೆ ಸುಮ್ಮನೆ ಸಾರ್ವಜನಿಕರು ಬಂದ್ಬಿಟ್ಟು ನಮ್ಮ ಹೆಸರು ಹೇಳ್ಬಿಟ್ಟು ದುಡ್ಡು ಇಸ್ಕೊಂತಾರೆ. ಅವ್ರ ಮೆಂಬರ್ಗಳೆಲ್ಲ ಮೆಂಬರ್.
ನೀವು ಅವ್ರ ಮೇಲೆ FIR ಮಾಡಿಸ್ಬೋದಲ್ಲ ಸರ್ ಆ ಥರ?
ಮಾಡ್ಸೋಕ್ಕೂ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ಅದನ್ನ ಅವತ್ತು ಸಂಜೆ ಯಾರು ಹೊಡೆದಾಕೋರು ಗೊತ್ತಿಲ್ಲ, ಯಾವ ಥರ ಧಮಕಿ ಹಾಕೋಗಿ ಅವತ್ತು ಸಂಜೆನೆ ಪೈಪ್ಗಳನ್ನೆಲ್ಲ ಹೊಡೆದಾಕಿದ್ದಾರೆ. ಪಾಪ ಆ ಅಮ್ಮ ಅಳ್ತಾ ನನಗೆ ಫೋನ್ ಮಾಡ್ತಾರೆ, ಹೆದರ್ಕೊಂಬೇಡ ಕಣಮ್ಮ, ಗ್ರಾಮ ಪಂಚಾಯತಿ ನಿಮ್ಮ ಜೊತೆಲಿದೆ, ತಲೆ ಕೆಡಿಸ್ಕೊಂಬೇಡಿ ನೀವು. ದುರಾತ್ಮರು ಏನಾನ ಮಾಡಿರು ಮಾಡಿಲ್ಲ, ಅದು ಕಂಪ್ಲೇಂಟ್ ಮಾಡೋಣ, ಅದು ಕಾನೂನು ರೀತಿ ಏನೈತೆ ಅದು ನೋಡ್ಕೊಂತಾರೆ ಅವರು ಅಂತ ಅಂದ್ಬಿಟ್ಟು ಹೇಳಿ, ಈಗ ಬೆಳಿಗ್ಗೆ ಈ ಥರ ಆಗೈತೆ ಅಂತಂದಿದ್ದು ನೀವೆಲ್ಲ ಮಾಧ್ಯಮದವ್ರು ಬಂದಿದ್ದೀರ. ಸೊ ನೋಡಿ, ಇದು ಪಾಪ ತಾಯಂದಿರ ಕಣ್ಣೀರು ಗೊತ್ತಾಗುತ್ತೆ. ಅವ್ರ ತವಲು ಮಾತಾಡಿದ್ದೀರ ಏನಾಗಿದೆ ಅಂತ ಅಂದ್ಬಿಟ್ಟು. ಅವರು ಯಾಕೆ ಬರ್ತಾರೆ? ಈಗ ಸದಸ್ಯರು ಬರಬೇಕು. ಸದಸ್ಯರು ಅವ್ರ ಯಜಮಾನರುಗಳು ಬಂದು ದರ್ಬಾರ್ ಮಾಡಿ ಪಂಚಾಯತಿ ಒಳಗೆಲ್ಲನ ರೋಲ್ ಕಾಲ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಖಾತೆ ಕಂದಾಯ ನೀರು ನೀರು ಕೊಡ್ತೀನಿ ನಾನು, ನಿಮ್ಮ ಮನೆಗೆ ನೀರು ಹಾಕ್ತೀನಿ.
ನೀವು ನೋಡಿದಿರಿ ಅಂದ್ರೆ ಸುಮ್ನೆ ಯಾಕೆ ಮಾತಾಡ್ತಿರೋದು? ಸುಮ್ನಿರಮ್ಮ, ನೀನ್ ನೋಡ್ತೀಯಾ?
ಇದು ಸಾರ್ವಜನಿಕರು ಒಂದೇ ಸತಿ ಕೊಡಿ, ಸಾರ್ವಜನಿಕರು ಫೋನ್ ಅಲ್ಲಿ ಕೊಡಿ.
ನಾನು ನಿಮ್ಮನೆ ಮುಂದೆ ಇಸ್ಕೊಂಡಿದ್ದೀನಿ. ಸುಮ್ನಿರಮ್ಮ. ನಮಸ್ತೆ ಅಮ್ಮ.
ಎಲ್ಲರೂ ನಿಮ್ಗೆ ಫೋನ್ ಮಾಡಿ ಹೇಳ್ತಾರೆ, ಯಾರು ದುಡ್ಡು ಕಲೆಕ್ಷನ್ ಮಾಡಿದ್ದಾರೆ, ಪೈಪ್ ಲೈನ್ ಹಾಕ್ತೀನಿ ಅಂತ ಅಂದ್ಬಿಟ್ಟು, ಕಂದಾಯ ಮಾಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು, ನಿಮ್ಗೆ ಲೈಸೆನ್ಸ್ ಕೊಡ್ತೀನಿ ಅಂತ ಹೇಳಿ, NOC ಕೊಡ್ತೀನಿ ಅಂತ ಹೇಳಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ನೀವೇ ಕೊಡಿಸ್ತಾ ಇದ್ರಲ್ಲ ನಮಗೆ ದುಡ್ಡೆಲ್ಲ ಕಂದಾಯ ಅದೇ ಕೆಲಸನ ಮಾಡ್ತಾ ಹೂನಮ್ಮ, ಅದೇನೆ.
ಕೇಳ್ಕೊಳ್ಳೋದು ಇಷ್ಟೇ. ನಮ್ಮ ಪಂಚಾಯತಿಲಿ ಸಾರ್ವಜನಿಕರಿಗೆ, ಬಡವರಿಗೆ, ದೀನದಲಿತರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರು ಲಂಚ ಕೊಟ್ಟು ಮೋಸ ಹೋಗಬೇಡಿ. ಏನಿದ್ರು ಪಂಚಾಯತಿ ನಿಮ್ಮ ಜೊತೆಗಿರ್ತದೆ, ಸಾರ್ವಜನಿಕರ ಸ್ವತ್ತು ಪಂಚಾಯತಿ. ದಯವಿಟ್ಟು ನೇರವಾಗಿ ಬಂದು ಅಧ್ಯಕ್ಷರನ್ನ ಮತ್ತು PDO ಅವ್ರನ್ನ ಕಂಡು, ಸದಸ್ಯರನ್ನ ಕಂಡು ಮಾಡಿಸ್ಕೊಂಡು ಹೋಗ್ಬೇಕು. ಮಧ್ಯವರ್ತಿಗಳನ್ನ ಅವಕಾಶ ಕೊಡಬೇಡಿ ಅಂತಲೂ ನಾವು ಪೇಪರಲ್ಲೂ ಹಾಕ್ಸಿದ್ದೀವಿ.
ಈಗ ಆಲ್ರೆಡಿ ತಗೊಂಡಿರುವಂತ ಹಣಕ್ಕೆ ಮಧ್ಯವರ್ತಿಗಳಿಗೆ ಅದ್ರ ಮೇಲೆ ಕ್ರಮ ಕೈಗೊಳ್ತೀರಾ ಏನು ಸರ್?
ಸರ್, ಮುಖ್ಯವಾಹಿನಿಗೆ ಬಂದು ಹೇಳ್ತಾ ಇಲ್ಲ ಅವರು, ಮುಂದೆ ಬಂದು ಹೇಳ್ತಾ ಇಲ್ಲ. ಅಯ್ಯೋ ಕೊಟ್ಬಿಟ್ಟಿದ್ದೀನಿ ಬಿಡೋಣ ನಮ್ಗೆ ಯಾಕೆ. ನೋಡಿ, ಈಗ ತಾಯಂದಿರು ಈಗ ಕಷ್ಟ ಆಗಿರೋದು ಕೇಳಿದ್ರು, ನಾನು 10,000 ಕೊಟ್ಟೆ, ನಾನು 8,000 ಕೊಟ್ಟೆ, ನಾನು 8,000 ಕೊಟ್ಟಿದ್ದೀನಿ. ಆತ ಯಾರು ಕಲೆಕ್ಷನ್ ಮಾಡೋಕ್ಕೆ, ಇಸ್ಕೊಳಕ್ಕೆ ಯಾಕೆ? ಅದು 15 ಫೈನಾನ್ಸಲ್ಲಿ ದುಡ್ಡಾಗಿತ್ತು, ನಾವು ಹಾಕ್ಸಿದ್ದೀವಿ, ಕಾಮಗಾರಿದ್ದು ಪೈಪ್ ಲೈನ್ ಹಾಕ್ಸಿದ್ದೀವಿ. ಇವರು ಅದಲ್ದಲ್ಲೇ ಬೇರೆ ಅರ್ಥ ಇಸ್ಕೊಂಡವ್ರೆ ಅಂತ ಈಗಲೂ ನೀವು ನೋಡಿದ್ದೀರಾ. ಇಂಥ ಬಹು ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ ಅಷ್ಟೇ. ನಿನ್ನೆಯಿಂದ ಬಂದು ಒಂದ್ ನಿಮಿಷ ತಡೆಯಮ್ಮ. ನಿನ್ನೆ ಬಂದು ಇವ್ರಿಗೆ ಆವಾಜ್ ಯಾಕೆ ಹಾಕೊಂಡೆ ನೀನು? ಹೆಂಗ್ ನೀರು ಕುಡಿತೀರ ನೋಡ್ತೀನಿ ಅಂತ ಹೆಂಗ್ ಹೇಳ್ದೆ ನೀನು?
ಅವೆಲ್ಲ ಮಾತಾಡ್ತಾರೆ.
ಹೆಂಗ್ ಹೇಳ್ದೆ? ಹೇಳಿದ್ಯಾ ನೀನು? ಹೇಳಿರಮ್ಮ?
ಏನಂತಮ್ಮ?
ಹೆಂಗ್ ನೀರು ಕುಡಿತೀರ ನೀನು, ನಾನು ನೋಡ್ಕೊಂತೀನಿ ಅಂತ ಹೇಳಿದ್ಯಾ? ಯಾಕೆ ಈ ತರ ದೌರ್ಜನ್ಯ ಯಾಕೆ ಮಾಡ್ತೀರಾ?
ಹೇಳ್ರಮ್ಮ. ಲೇ, ಅಧ್ಯಕ್ಷ, ಒಂದ್ ನಿಮಿಷ.
ಸರಿ. ನಿಮ್ಗೆ.
Tumakuru first crime news, ಜನಪರ ನ್ಯಾಯಪರ.